ಹಾಯ್ ಫ್ರೆಂಡ್ಸ್, ಕೃಷಿ ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ನಾನು ವಿಡಿಯೋ ಮಾಡ್ತಾ ಇರೋದು, ರೈತರು ಅದು ಸಾಕಷ್ಟು ಕಷ್ಟಪಟ್ಟಿರ್ತಾರೆ. ನೋಡಿ, ಇದು ತೆಪ್ಪೆ ನೋಡಿರಿ, ಇದು ಕೆರೆ ಎಲ್ಲ ಕ್ಲೀನ್ ಮಾಡಿದ್ದು. ನೋಡಿ ಯಾವ ಥರ ನಾವು ನಿನ್ನೆ ಎಲ್ಲ ಕೆರೆಯನ್ನೆಲ್ಲ ಕ್ಲೀನ್ ಮಾಡಿದ್ದೀವಿ. ಆದಷ್ಟು ನೋಡಿರಿ, ಇವಾಗ ತೆಗೆದಂಗ್ಲೂ ಈ ಕೆಸರು ತುಂಬ ಒಂದು ನಾಲ್ಕು ಅಡಿ ಕೆಳಗಡೆ ಇರುತ್ತೆ. ನಮ್ಮ ಸೊಂಟ ಅಷ್ಟು ಇದು ಕೆಸರಿದೆ. ಇದನ್ನು ಮುಂದಿನ ವ್ಯವಸ್ಥೆ ಅಂದರೆ ಜಲ ಎಲ್ಲೂ ಬರ್ತಾ ಇಲ್ಲ ರೈತರೆ. ಎಲ್ಲ ಇವಾಗ ಜಿ ಇವಾಗ ತೆಗೆದಂಗ್ಲೂ ಇದು ಜರ್ದು ಬರ್ತಾಯಿದೆ. ನೆಕ್ಸ್ಟು ನಾವು ಒಂದು J C B J C B ತಂದ್ಕೊಂಡು ಇದಕ್ಕೆ ಇವಾಗ ಸುತ್ತ ಕಟಿಂಗ್ ಮಾಡಿ ಇದನ್ನ ಇನ್ನೊಂದು ಸ್ವಲ್ಪ ಆಳ ಮಾಡಿ ಈ ಇದೆಲ್ಲ ಐತಲ್ಲ ರೈತರೆ, ಈ ದಂಡೆನೆಲ್ಲ ಒಂದು ಸ್ವಲ್ಪ ಹೈಟ್ ಕಮ್ಮಿ ಮಾಡಿ ನೋಡೋಣ ನೀರು ಎಷ್ಟು ಬರ್ಬೋದಂತ ಹೇಳಿ ನಾವು ನಿರೀಕ್ಷೆಯಲ್ಲಿ ಇದ್ದೀವಿ. ಇದು ಸುಮಾರು ಒಂದು ನಾನ್ನೂರು ನಾನ್ನೂರೈವತ್ತು ಪಾಯಿಂಟ್ ಇದೆ ರೈತರೆ. ನಿನ್ನೆ ಅಷ್ಟೇ ನಾವು ಪೈಪ್ಲೈನ್ ಮಾಡಿದ್ದೀವಿ. ನೋಡಿ, ನಾವು ಇವಾಗ ಹಾಕಿರುವುದು ಇವಾಗ ನೋಡಿ ಈ ಥರ ನಾವು ಪೆಟ್ರೋಲ್ ಪೆಟ್ರೋಲ್ ಮೋಟ್ರು ನೋಡಿರಿ ಯಾವ ಥರ ಐತೆ ಅಂದರೆ, ಇದು ನೋಡಿ ಫುಲ್ ಡೀಟೇಲ್ಸು ಇಲ್ಲಿದೆ ನೋಡಿ. Six point five H P ನೋಡಿರಿ, ಎಷ್ಟು ಇದು ಫುಲ್ ಡೀಟೇಲ್ಸ್ ಇದೆ ನೋಡಿ. ಮೂರು ಸಾವಿರದ ಆರುನೂರು ಆರ್ ಪಿ ಎಮ್ ಇದು ಮೋಟ್ರ್ ಹಾಕಿದ್ದೀವಿ. ಇದು ಸುಮಾರು ಸಾಮಾನ್ಯವಾಗಿ ಒಂದು ನಾನ್ನೂರೈವತ್ತು ಐನೂರು ಪಾಯಿಂಟು ಜಾಸ್ತಿನೇ ಹೊಡಿಬೋದು. ಇದರ ಪುಲ್ಲಿ ನೋಡಿರಿ, ಪುಲ್ಲಿ ನೋಡಿ ಇದರಾಗೆ ಇವಾಗ ಫುಟ್ಬಾಲಾಗಿ ನೀರಿಲ್ಲ ಅಂದ್ರೂ ಇದ್ರಾಗೆ ಇರುತ್ತೆ ರೈತರೆ. ನೋಡಿ ಯಾವ ಥರ ಇದು ಎಷ್ಟು ಬೇಕಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ನೋಡಿ, ಇದು ಮೂರು ಇಂಚು ಪೈಪ್ ಇರುತ್ತೆ. ಸಾಕಷ್ಟು ನೀರು ದ ಇದು ತಳ್ಳೋ ಕೆಪಾಸಿಟಿ ಇದೆ ರೈತರೆ. ಇದು ನಿನ್ನೆ ನಾವು ಫಿಟ್ ಮಾಡಿದ್ದೀವಿ. ಒಂದು ನಾನ್ನೂರೈವತ್ತು ಐನೂರು ಪಾಯಿಂಟಿಗೆ ಒಂದೇ ಶಿಫ್ಟಿಗೆ ಇದು ಹೊಡೆ ಹೊಡೆಯುತ್ತೆ ರೈತರೆ. ಸಾಕಷ್ಟು ರೈತರು ಇದು ತುಂಬ ದೂರ ಇದ್ದರೆ ನಾನ್ನೂರೈವತ್ತು ಐನೂರು ಪಾಯಿಂಟು ನಾವು ಇದನ್ನ ಫಿಕ್ಸ್ ಮಾಡ್ಬೋದು. ಕರೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಈ ಥರ ನೀವು ಉಪಯೋಗ ಮಾಡಬಹುದು. ನೋಡಿರಿ, ನಾವು ಈ ಥರ ಇದಕ್ಕೆ ಎರಡು ಇಂಚಿಂದ ನೋಡಿ ಇವಾಗ ಎರಡೂವರೆಯಿಂದ ಒಂದೂವರೆಯಷ್ಟು ಒಂದು ಈ ಕೆಪಾಸಿಟಿಗೆ ಹಾಕಿದ್ದೀವಿ ನೋಡಿರಿ. ಇದೆಲ್ಲ ಎರಡು ಇಂಚಿನ ಪೈಪು, ಎರಡು ಇಂಚಿನ ಪೈಪು ನೋಡಿರಿ. ಕಿರ ಶ್ರೀ ಶಕ್ತಿ ನೋಡಿ, ಈ ಪೈಪ್ ಹಾಕಿದ್ದೀವಿ ನಾವು. ಈ ಥರ ನೀವು ಇವಾಗ ಸಿಕ್ಸ್ಟಿ ತ್ರೀ ಎಮ್ ಎಮ್ ನೋಡಿರಿ, ಫೋರ್ ಕೆ ಜಸ್ಟ್ your ಈ ಥರ ಇದೆ. ಸುಮಾರು ನೋಡಿರಿ, ನೀರು ಇವಾಗ ಬರ್ತಾ ಇದೆ, ಕಾಣ್ತಾ ಇರ್ಬೋದಲ್ಲ ನಿಮಗೆ ನೀರು. ನಿನ್ನೆ ಅಷ್ಟೇ ನಾವು ಕೆಸರೆಲ್ಲ ತೆಗೆದು ಸಾಕಷ್ಟು ಇದನ್ನ ನಾವು ತುಂಬ ಕೆಸರಿದೆ ಇದ್ರಾಗೆ. ಇದು ರೈತರೇ, ನಾವು ಈ ಥರ ಇವಾಗ ಜಾಸ್ತಿ ನೀರು ಬೇಕಾಗಿ ಅವಶ್ಯಕತೆ ಇರೋಲ್ಲ ಇದಕ್ಕೆ. ಇದಕ್ಕೆ ನಾವು two point five two point five ಬಾಲ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬ ಆಗುತ್ತೆ. ನೀರು ಅವಶ್ಯಕತೆ ಇದ್ದ ಪ್ಲೇಸಾಗೆ ನಾವು ನೋಡಿ ಈ ಥರ ನಾವು ಇಲ್ಲಿ ಕಾಣಿಸ್ಬೋದಲ್ಲ, ಈ ಥರ ಈ ಥರ ನಾವು ಈ ಬ ಈ ಬಟನ್ ಹಾಕಿದ್ದೀವಿ, ಈ ಬಟನ್ ಹಾಕಿದ್ದೀವಿ. ಈ ಬಟನು ಇದು ತುಂಬ ಅವಶ್ಯಕತೆ ಇದೆ ಈ ಪ್ಲೇಸಿಗೆ. ಇದು ಒಂದು ಸ್ವಲ್ಪ ಸ್ಟೆಪ್ಪು ಹೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಇದು ವರ್ಕೌಟ್ ಆಗುತ್ತೆ. ನೋಡಿರಿ, ಸಾಕಷ್ಟು ರೈತರು ಈ ಥರ ಅಳವಡಿಸ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.